भरोसे का नहीं
ಇದ ನಮ್ದು ಉಸ್ಮಾನ್ ಹಿರಾ ಕಳ್ಸದ್ದ ನಿನ್ನೆ ತಡಸದಾಗ ಮೂರು ಮಾಡೈತಿ, ಕಣ ಮೂರು ಮಾಡೈತಿ.
छोरा तेरे नहीं
ಅದ ಕಪ್ಪ ತೋರಿಸ್ಪ, ಅದ ಪ್ರೈಜ ಅಂದ.
छोड़ता कौन इसे? छोड़ता छोड़ता कौन इसे?
ನಿನ್ನೆ ಹಾಕಿದ್ವಿ ಕಣಕ್ಕ ನಂಬರ್ ಒನ್ ಮಾರ್ಕ್ ಬಂದೈತಿ.
ए बोले ना मैं इसे दिला तो तेरे पे कहने का मुझे छापर पैसे
ಹಾ ಉಸ್ಮಾನ್, ಏ ಉಸ್ಮಾನ್ ಸರ್ಕಾರ,
सामने तो जा रे तू यहाँ
ಹೀರಾ ಹೀರಾ. ಇದ
हम्म
ಮರಿ ಮಾಲಕರ ಬಂದ್ರ ನೋಡ್ರಿ ಇವ್ರ. ಮೊನ್ನೆ ದುವಾ ಮಾಡಿದ್ರ ನಿನ್ನೆ ಮಾತ್ರ ಮೂರ್ ನಂಬರ್ ಆಗಿ ಬಂದೈತಿ.
कैसे क्या था दुर्ग कहाँ हुआ
ಕಣ ಕಣದ ವಿಡಿಯೋ ಆಮೇಲೆ ಹಾಕ್ತೀನಿ.
क्या बक बकरा देखो क्या थी मलम सट रहा था लगता।
ಇದು ಆರ್ ಹಲ್ನ್ಯಾಗ ಆಡೈತಿ, ಮಸ್ತ್ ಆಡೈತಿ. ಈ ಓನರ್ ನೋಡಿದ್ರ ಬರೇ ಮೈ ತಿಕ್ಕದ ಅಷ್ಟ ಮಾಡ್ತಾರ. ಇನ್ನೊಬ್ರು ಸಣ್ಣ ಮಾಲಕರು ಅದಾರ, ಬಂದ್ರ ಅಂದ್ರ ಅವ್ರು ಸ್ವಲ್ಪ ಹಾಲು ತತ್ತಿ ಮತ್ತೇನು ಹಾಕ್ತಿರಪ್ಪ ಇದಕ್ಕೆ?
ಮತ್ತು ಹುಳ್ಳಿ, ಗೋಧಿ.
ಹುಳ್ಳಿ ಗೋಧಿ ಹಾಕಿ ಮತ್ತೆ ಇನ್ನೊಂದು ಎರಡು ತಿಂಗಳ ರೆಡಿ ಮಾಡ್ತಾರಂತೆ.